ಮಂಡ್ಯ ಜಿಲ್ಲೆ ಕೃಷ್ಣರಾಜಪೇಟೆ ತಾಲೂಕಿನ ಸಿಂದಘಟ್ಟ ಗ್ರಾಮದ ಕಮಲಾ ಮಂಜೇಗೌಡರ ಸುಪುತ್ರಿ ಅಂಜಲಿ ಎಸ್ ಎಂ ರವರು ಪಟ್ಟಣದ ಖಾಸಗಿ ವಿದ್ಯಾಸಂಸ್ಥೆಯಾದ ಕದಂಬ ಪಿಯು ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಡೆದಂತಹ ಪರೀಕ್ಷೆಯಲ್ಲಿ ಆರುನೂರಕ್ಕೆ ಐನೂರ ಎಂಬತ್ನಾಲ್ಕು ಅಂಕಗಳನ್ನು ಪಡೆಯುವಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದು ತಾಲೂಕಿಗೆ ಕೀರ್ತಿ ತಂದಿದ್ದಾರೆ. ಈ ಹಿನ್ನೆಲೆಯಲ್ಲಿ ತಾಲೂಕಿನ ಕರ್ನಾಟಕ ಯುವ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದಂಥ ಜಾವೀದ್ ಹಾಗೂ ಪದಾಧಿಕಾರಿಗಳು ವಿದ್ಯಾರ್ಥಿನಿಯ ಗ್ರಾಮ ಸಿಂದಘಟ್ಟಕ್ಕೆ ತೆರಳಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಮಹಿಳೆ ಮಹಿಳಾ ಅಧ್ಯಕ್ಷರ ರೋಷನ್ ಬಾನು, ಮೋಹನ್, ನಿಸಾರ್, ಮಂಜು, ಪುರುಷೋತ್ತಮ್, ಭಾಸ್ಕರ್, ಬನ್ನಾರಿ, ಸಲೀಂ, ನಾಗೇಶ್ ಹಾಗೂ ಪದಾಧಿಕಾರಿ.
ಎಲ್ಲ ಇಲ್ಲಿ ನೋಡಿ.
ಜಿಲ್ಲೆ ಕೃಷ್ಣರಾಜಪೇಟೆ ತಾಲೂಕು ಕರ್ನಾಟಕ ಯುವ ರಕ್ಷಣಾ ವೇದಿಕೆ ವತಿಯಿಂದ ಕುಮಾರಿ ಅಂಜಲಿ ಎಂ ಎಸ್ ಅವರಿಗೆ ಕಿರು ಸನ್ಮಾನ. ಏನು ಉದ್ದೇಶ, ಏನು ವಿಶೇಷ ಅಂದರೆ?
ಹೆಸರು ಅಂಜಲಿ ಎಸ್ ಎಂ ಅಂತ. ನಮ್ಮೂರು ಬಂದು ಸಿಂಧಘಟ್ಟ. ನಮ್ಮ ತಂದೆ ಮಂಜೇಗೌಡ, ನಮ್ಮ ತಾಯಿ ಕಮಲ. ನಮ್ಮೂರು ಸಿಂಧಘಟ್ಟ. ಆ, ನಮ್ಮ ನನಗೆ ಓದೋದಕ್ಕೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಅಜ್ಜಿ ತಾತ ಅವರಷ್ಟು ವಯಸ್ಸಾಗಿದ್ರು ಕೂಡ ಇವಾಗಲೂ ನನಗೋಸ್ಕರ ಕೆಲಸ ಮಾಡಿ ನಮ್ಮೆಲ್ಲರಿಗೋಸ್ಕರ ತುಂಬ ಓದಿಸ್ತಿದ್ದಾರೆ. ನಮ್ಮ ಅಪ್ಪ ಅಮ್ಮನೂ ಕೂಡ ತುಂಬ ಕ ಸಪೋರ್ಟ್ ಮಾಡ್ತಾರೆ ಓದೋದಕ್ಕೆ. ನಮ್ಮದು ಕದಂಬ ಕಾ- ಕದಂಬ ಪಿ ಯು ಕಾಲೇಜ್.
ಕರ್ನಾಟಕ ಯುವ ರಕ್ಷಣಾ ವೇದಿಕೆಯಿಂದ ನಾವು ಚಿಕ್ಕದಾದ ಒಂದು ಸನ್ಮಾನ ಮಾಡ್ತಿದ್ದೀವಿ. ಅಂಜಲಿ ಕೆ ಅಂಜಲಿ ಎಸ್ ಎಂ ಇವರು ಕದಂಬ ಪಿ ಯು ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡಿ ನಮ್ಮ ಕೆ ಆರ್ ಪೇಟೆ ತಾಲೂಕಿಗೆ ಮೊದಲನೇ ಸ್ಥಾನವನ್ನು ಮೊದಲು ಪಡೆದಿದ್ದಾರೆ. ಇವರು ಆರುನೂರು ಅಂಕಗಳಿಗೆ ಐನೂರ ಎಂಬತ್ನಾಲ್ಕು ಅಂಕವನ್ನು ಪಡೆದು ನಮ್ಮ ಕೆ ಆರ್ ಪೇಟೆಗೆ.